2 ದಿನ ಆಯ್ತು ಸರ್ ಶುರುವಾಗಿ ಮಹಾದಾಸೋಹ. ಈಗ ಪ್ರತಿದಿನ ಎಷ್ಟು ಕ್ವಿಂಟಲ್ ಅನ್ನ ಆಗ್ತಾ ಇದೆ
ಇನ್ನೊಂದು ಹೆಚ್ಚು ಕಡಿಮೆ 30-30 ಕ್ವಿಂಟಲ್ ಅಕ್ಕಿ ಹೋಗ್ಯಾವು.
ಇವತ್ತು ಸರ್?
ಇವತ್ತೊಂದು 50ರಿಂದ 60 ಹೋಗುತ್ತೆ.
ಸರ್, ತೇರಿನ ದಿನ ಅಂದಾಜು ಎಷ್ಟು ಕ್ವಿಂಟಲ್ ಅನ್ನ ಆಗ್ಬೋದು ಸರ್?
ಹೋದ ಸಲ 120 ಮಾಡಿದ್ವಿ, ಈ ವರ್ಷ 130 ಆಗ್ಬೋದು, ಒಂದು ಕಡೆ 140 ಕ್ವಿಂಟಲ್ಸ್ ಆಗ್ಬೋದು. ಇನ್ನು ನಮ್ಮ ಮಾದ್ಲಿ 250 ಕ್ವಿಂಟಲ್ ಕೊಡ್ತಾರೆ. ಕೆಲವು ಮಂದಿ ಭಕ್ತರದಾರ, 250 ಕ್ವಿಂಟಲ್ ಅವ್ರು ಪ್ರತಿ ವರ್ಷ ಸೇವೆ ಮಾಡ್ತಾರೆ. ಉಣೆ ಕೂಡ್ತಾರ, ಮಾದ್ಲಿ ಮಾಡ್ಕೊಡ್ತಾರೆ, ಒಬ್ರು ಕಜ್ಜಿಕಾಯಿ ಮಾಡ್ಕೊಡ್ತಾರೆ, ಒಬ್ರು ಹೋಳಿಗೆ ಮಾಡ್ಕೊಡ್ತಾರೆ. ಯಾವ ಲೆಕ್ಕ ಕ್ವಿಂಟಲು ಕೆಜಿ ಲೆಕ್ಕ ಇರಂಗಿಲ್ಲ. ಸುಮ್ಕ ನಿಮ್ಗೊಂದು ಅದು ಮಾತ್ರ ಹೇಳ್ತೇನೆ ನಾನು. ನಮಸ್ಕಾರ. ದಾಸೋಹ ವ್ಯವಸ್ಥೆ ವರ್ಷ ಏನು ಮಾಡ್ತಾ ಇದೀವಿ ಅದನ್ನು ಕಂಟಿನ್ಯೂ ಮಾಡ್ತಾ ಇದ್ದೀವಿ. ಸ್ವಲ್ಪ ಈ ವರ್ಷ ಹೆಚ್ಚಿಗೆ ಎಕ್ಸ್ಪೆಕ್ಟೇಷನ್ ಅದ ನಮ್ದು ಭಕ್ತರು.
ಹಾಂ ಹಾಂ ಸರ್,
ಯಾಕಂದ್ರೆ ಎಲ್ಲ ಕಡೆ ಅಜ್ಜರು ಎಲ್ಲೆಲ್ಲಿ ಪ್ರವಚನ ಮಾಡ್ತಾರೆ, ಅಲ್ಲಿ ಆದಮೇಲೆ ಆ ಪ್ರತಿ ಊರಿಂದ ಒಂದು 10-15 ಸಾವಿರ ಮಂದಿ ಹೆಚ್ಚಿಗೆ ಬರ್ತಾರೆ. ಆಮೇಲೆ ಉಳ್ಕಿದ್ದೆಲ್ಲ ಈ ವರ್ಷ ಕಟ್ಟಿಗೆ ಹೆಚ್ಚು ಬಂದಿದ್ದಾವೆ, ಕಟ್ಟಿಗೆ ರೊಟ್ಟಿ ಹೆಚ್ಚು ಬಂದಿದ್ದಾವೆ ಆಲ್ರೆಡಿ.
ಹೌದು ಸರ್.
ಇನ್ನೂ ಜಾತ್ರೆ ಸ್ಟಾರ್ಟ್ ಆಗಿಲ್ಲ, ಕಟ್ಟಿಗೆ ಹೆಚ್ಚು ಬಂದಿದ್ದಾವೆ. ಆಮೇಲೆ ದವಸ ಧಾನ್ಯಗಳು ಹೆಚ್ಚು ಬರ್ತಾ ಇದ್ದಾವೆ, ಕಾಯಿಪಲ್ಯಗಳು ಹೆಚ್ಚು ಬರ್ತಾ ಇದ್ದಾವೆ.
ಹ್ಞೂ ಹ್ಞೂ
ಎಲ್ಲರಿಗೂ ಒಂದು ಖುಷಿ ಅದ, ಒಂದು ಹಬ್ಬ ಇದ್ದಂಗೆ ಅದ ಟೋಟಲ್ ಆಗಿ.
ಹಾಂ ಸರ್, ಈ ವರ್ಷ ಕಟ್ಟಿಗೆ ಎಷ್ಟು ಬಂದವು ಸರ್?
ಹೋದ ಸಲಕ್ಕಿಂತ ಹೆಚ್ಚು ಬಂದವು ಕಟ್ಟಿಗೆ, ನಮಗೆ ಜಾಸ್ತಿ ಬಂದವು, ಹೋದ ಸಲಕ್ಕಿಂತ ಜಾಸ್ತಿ ಬಂದವು.
ಹೋದ ಸಲಗಿಂತ ಹೆಚ್ಚಿಗೆ ಹೆಚ್ಚು ಬಂದವು. ಹ್ಞೂ,
ಯಾಕಂದ್ರೆ ಅಂಕಿ ಅಂಕ, ಯಾಕಂದ್ರೆ ಅವೆಲ್ಲ ಇದೆ ಅಲ್ಲ, ಅಂಕಿಅಂಶ ಬೇಡ.
ಅಂಕಿಅಂಶ ಬೇಡ. ಹಾಂ, ಕರೆಕ್ಟ್ ಸರ್.
ಹಾಂ,
ಈಗ ಹೇಳ್ರಿ ಸರ್, ಕಟ್ಟಿಗೆ ವ್ಯವಸ್ಥೆ ಅಂದ್ರೆ ಈಗ ದಾಸೋಹಕ್ಕೆ ಅಂದ ತಕ್ಷಣ ಕಟ್ಟಿಗೆ ಜಾಸ್ತಿ ವ್ಯವಸ್ಥೆ ಮಾಡ್ಕೋಬೇಕಾಕೈತಿ. ಕಟ್ಟಿಗೆ ವ್ಯವಸ್ಥೆ ಎಷ್ಟು ತಿಂಗಳಿಂದ ಶುರುವಾಗಿರುತ್ತೆ ಸರ್?
2 ತಿಂಗಳಿಗೆ ಮುಂಚೆ ನಮ್ಮೆಲ್ಲ ಒಂದು ಟೀಮ್ ಹೋಗ್ತಿರ್ಬೇಕು.
ಹಾಂ ಸರ್.
ಒಂದು ಟೀಮ್ ರಾಮಗೌಡ ಸರ್ ಅಂತ ಅದಾರ, ಅವ್ರ ಹೆಡ್. ಅವರು ಹೋಗಿ ಅವ್ರಿಗೆಲ್ಲ ಏನಪ್ಪ ಅಂದ್ರೆ ಸೇವೆ ಮಾಡಲಿಕ್ಕೆ ಒಂದು ಪತ್ರ, ಅವ್ರಿಗೆ ಆಹ್ವಾನ ಪತ್ರ, ಕಟ್ಟಿಗೆ, ರೊಟ್ಟಿ ಸೇವೆ ಮಾಡಂತ ಹೇಳ್ತೈತ್ರಿ.
ಹಾಂ. ಹ್ಞೂ
ಕೆಲವು ಮಂದಿ ರೊಟ್ಟಿ ಮಾಡ್ತಾರೆ, ಕೆಲವು ಮಂದಿ ಅಲ್ಲಿಂದ ಸ್ವೀಟ್ ಮಾಡ್ಕೊಂಬರ್ತಾರೆ, ಕೆಲವು ಮಂದಿ ಅಲ್ಲಿಂದ ಹೋಳಿಗೆ ಮಾಡ್ಕೊಂಬರ್ತಾರೆ. ಅವ್ರ ಕೈಲಿ ಎಷ್ಟಾಗತ್ತೆ ಅದಕ್ಕಿಂತ ಹೆಚ್ಚಿಗೆ ಸಾಧ್ಯ ಆದಷ್ಟು ಅವರೆಲ್ಲ ಮಾಡ್ಕೊಂಬರ್ತಾರೆ ಅವ್ರು ಟೋಟಲ್.
ಹ್ಞೂ ಹ್ಞೂ ಅಂದ್ರೆ ಈಗ 2 ದಿನ ಆಯ್ತು ಸರ್ ಶುರುವಾಗಿ ಮಹಾದಾಸೋಹ. ಈಗ ಪ್ರತಿದಿನ ಎಷ್ಟು ಕ್ವಿಂಟಲ್ ಅನ್ನ ಆಗ್ತಾ ಇದೆ
ಇನ್ನೊಂದು ಹೆಚ್ಚು ಕಡಿಮೆ 30-30 ಕ್ವಿಂಟಲ್ ಅಕ್ಕಿ ಹೋಗ್ಯಾವು.
ಇವತ್ತು ಸರ್?
ಇವತ್ತೊಂದು 50ರಿಂದ 60 ಹೋಗುತ್ತೆ.
ಅಂದ್ರೆ ಪ್ರತಿದಿನ ಜಾಸ್ತಿ ಆಗ್ತಾ ಹೋಗುತ್ತೆ ಜಾತ್ರೆ ಅದು.
ಜಾಸ್ತಿ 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 ಜಾಸ್ತಿ.
ಸರ್, ತೇರಿನ ದಿನ ಅಂದಾಜು ಎಷ್ಟು ಕ್ವಿಂಟಲ್ ಅನ್ನ ಆಗ್ಬೋದು ಸರ್?
ಹೋದ ಸಲ 120 ಮಾಡಿದ್ವಿ, ಈ ವರ್ಷ 130 ಆಗ್ಬೋದು, ಒಂದು ಕಡೆ 140 ಕ್ವಿಂಟಲ್ಸ್ ಆಗ್ಬೋದು
ಸರ್, ಒಂದು ದಿನಕ್ಕೆ?
ಒಂದು ದಿನಕ್ಕೆ ಸರ್ ಟೋಟಲ್ ಆಗಿ.
ಬರೀ ಒಂದೇ ದಿನಕ್ಕೆ ಸರ್ ಇದು?
ಒಂದನೇ ದಿನಕ್ಕೆ ಎರಡನೇ ದಿನಕ್ಕೆ ಅಂದ್ರೆ ಫಸ್ಟ್ ಡೇ ಸೆಕೆಂಡ್ ಡೇ ಮತ್ತು ಅದಕ್ಕಿಂತ ಇದಾಗತ್ತೆ, ಹೆಚ್ಚಾಗತ್ತೆ, ಜಾಸ್ತಿ ಆಗತ್ತೆ ಅವತ್ತು.
ಹೌದಲ್ಲ ಸರ್? ಮಧ್ಯಾಹ್ನ ದಿನ. ರೈಟ್.
ಯಾಕಂದ್ರೆ ರಾತ್ರಿ ಮಟ್ಟ ಊಟ ಮಾಡ್ತಾರಲ್ಲ, 2 ಗಂಟೆ ಮಟ್ಟ 3 ಗಂಟೆ ಮಟ್ಟ ಊಟ ಮಾಡ್ತಾರೆ.
ಹ್ಞೂ, ರಾತ್ರಿ ಮಧ್ಯಾಹ್ನ ದಿನ ಸ್ವಲ್ಪ ಜಾಸ್ತಿ.
ಮದ್ದು ಹಳ್ಳಿ ಮಂದಿ ಮದ್ದು ನೋಡಕ್ಕೆ ಬರ್ತಾರೆ, ಕಾರ್ಯಕ್ರಮಕ್ಕೆ ಬರ್ತಾರೆ.
ಹ್ಞೂ, ದಾಸೋಹದ ವ್ಯವಸ್ಥೆ ಒಳಗೆ ಸಾಂಬಾರು, ಕಾಯಿಪಲ್ಯದ ಭಾರಿ ಇಂಪಾರ್ಟೆಂಟ್ ಸರ್. ತರಕಾರಿಗಳು ಎಷ್ಟು ದಿನ ಮುಂಚೆ ಬರಕ್ಕೆ ಸ್ಟಾರ್ಟ್ ಆಗುತ್ತೆ ಸರ್?
ತರಕಾರಿ ಮುಂಚೆ ತೊಗೊಳಂಗಲ್ಲ, ಒಂದು ದಿನ ಮುಂಚೆಯಿಂದ ಅಷ್ಟೇ ತೊಗೊಂತೀವಿ ತರಕಾರಿ.
ಹ್ಞೂ
ಬೆಳಗ್ಗೆ ಅದು ಕೂಡ ತೊಗೊಂತೀವಿ. ಆಮೇಲೆ ಪ್ರತಿದಿನ ಹೋಗ್ತಾರೆ.
ಹ್ಞೂ
ಆಮೇಲೆ ಹಳ್ಳಿಯಿಂದ ಬರ್ತಾವ್ರಿ, ಅವ್ರು ಏನು ಬೆಳಿತಾರೆ, ಉಳ್ಳಾಗಡ್ಡಿ ಬೆಳೆದಿರ್ತಾರೆ, ಹೀರೆಕಾಯಿ ಬೆಳೆದಿರ್ತಾರೆ, ತಪ್ಪಲ ಪಲ್ಯ ಬರ್ತಾರೆ.
ಹ್ಞೂ
ಅವ್ರು ಏನು ಬೆಳಿತಾರೆ ಅದೊಂದು ಭಕ್ತಿ ಸೇವೆ ಮಾಡ್ತಾರೆ ಬಂದವರಲ್ಲಿ.
ಹ್ಞೂ ಸರ್, ಈಗ ಕೆಲವೊಂದು ತರಕಾರಿಗಳು ರೈತರು ತರದೇ ಇರೋದನ್ನ ಮಠದ ವತಿಯಿಂದನೂ ತರಿಸ್ತೀರಾ?
ಕೆಲವು ಖರೀದಿ ಮಾಡ್ತಾರೆ, ಕೆಲವು ಐಟಮ್ ನಮ್ಗೆ ಏನು ಬೇಕಾಕೋ ಅಂಥವೆಲ್ಲ ಖರೀದಿ ಮಾಡಬೇಕು ನಾವು.
ಖರೀದಿ ಮಾಡ್ತಾರೆ. ಕಿರಾಣಿ ಸರ್?
ಕಿರಾಣಿ ಎಲ್ಲ ಖರೀದಿ ಮಾಡೋದು.
ಕಿರಾಣಿನೂ ಖರೀದಿ ಮಾಡ್ತಾರೆ.
ಕೆಲವೆಲ್ಲ ಸೇವೆ ಮಾಡ್ತಿರ್ತಾರೆ, ಅವೆಲ್ಲ ಕೂಡಿ ಅಮೌಂಟ್ ಕೊಡ್ತಾರೆ ಅವರು.
ಹ್ಞೂ ಹ್ಞೂ
ಅದನ್ನು ನಾವು ಹೆಕ್ಕಟ್ಟು ಹೇಳ್ತಾರೆ ಮಕ್ಳು, ಅವರು ಎಂಡಿಗೆ ಹೇಳ್ತಾರೆ.
ಹ್ಞೂ
ಕಿರಾಣಿ ಬಂತು, ಎಣ್ಣೆ ಬಂತು, ಎಲ್ಲ ಬಂತು, ತುಪ್ಪ ಬಂತು.
ಓ, ತುಪ್ಪನೂ ತಗೊಂತೀರಿ ಸರ್?
ತುಪ್ಪ ಒಂದು 10 ಕ್ವಿಂಟಲ್ ಖರೀದಿ ಮಾಡ್ತೀವಿ.
ಸರ್ ಎಷ್ಟು?
10 ಕ್ವಿಂಟಲ್
10 ಕ್ವಿಂಟಲ್ ತುಪ್ಪ, ಬರೀ ತುಪ್ಪ ಸರ್.
ತುಪ್ಪ ಖರೀದಿ ಮಾಡ್ತೀವಿ.
ಗ್ರೇಟ್.
ಹ್ಞೂ ಹ್ಞೂ ಮಾಲಿಗೆ ಹಾಲು ಬೇಕಲ್ಲ, ಹಾಲು ತುಪ್ಪ ಖರೀದಿ ಮಾಡ್ತೀವಿ.
ಮಾದ್ಲಿಗೆ ಸರ್? ಹೌದು. ಹಾಂ
ಹಾಲನ್ನು ಕೆಲವೊಂದು ಸೇವೆ ಮಾಡ್ತಾರೆ, ಹಾಕ್ತಾ ಹಾಕ್ತಾ ಇಲ್ರಿ ನಮ್ಮದಿಲ್ಲ ಅಂತಾರೆ.
ಸರ್, ಮಾದ್ಲಿ ಕಡೆ ನೋಡೋಣ ಬನ್ನಿ ಸರ್. ಮಾದ್ಲಿ ಬಂದೈತೆ ಸರ್ ಈಗ?
ಮಾದ್ಲಿ ಇನ್ನು ನಂದು ಬಂದಿಲ್ಲ. ಇವೆಲ್ಲ ಹಳ್ಳಿ ಮಾದೆಲ್ಲ ಇದೆ, ಹಳ್ಳಿ ಮಾದ್ಲಿದ.
ಹಾಂ ಸರ್. ಹಾಂ
ಇನ್ನು ನಮ್ಮ ಮಾದ್ಲಿ 250 ಕ್ವಿಂಟಲ್ ಕೊಡ್ತಾರೆ ಕೆಲವು ಮಂದಿ ಭಕ್ತರದಾರ.
ಹಾಂ
ಅದೊಂದು ಟೀಮ್ ಅದ.
ಹಾಂ ಸರ್.
250 ಕ್ವಿಂಟಲ್ ಅವ್ರು ಪ್ರತಿ ವರ್ಷ ಸೇವೆ ಮಾಡ್ತಾರೆ. ಗೋಧಿ ತಗೊಂಡು ಅದೆಲ್ಲ ಹುರಿದು ಹಳ್ಳಿ ಹಳ್ಳಿ ಹಂಚ್ತಾರೆ. ಬೆಲ್ಲ ಗೋಧಿ ಹಂಚ್ತಾರೆ.
ಸರ್ 250 ಕ್ವಿಂಟಲ್.
50 ಕ್ವಿಂಟಲ್, 150 ಕ್ವಿಂಟಲ್ ಗೋಧಿ, 175 ಕ್ವಿಂಟಲ್ ಹೆಚ್ಚು ಕಡಿಮೆ ಬೆಲ್ಲ.
ಹಾಂ ಸರ್.
ಅದಕ್ಕೆ ಮತ್ತೆ ಏನು ಬೇಕೆಲ್ಲ ಸಾಮಾನ, ಜೀರಿಗೆ ಅವೆಲ್ಲ ಅವೆಲ್ಲ ಎಲ್ಲ ಕೊಟ್ಟು ಕಳಿಸ್ತೀವಿ.
ಸಪ್ರೇಟ್ ಸರ್.
ಸಪ್ರೇಟ್ ಹಾಕಿ ಕೊಡ್ತೇವೆ.
ಅದು ಮಾಡೋರು ಯಾರು ಸರ್? ಅಷ್ಟು ಹಳ್ಳಿ ಮಂದಿ 250 ಕ್ವಿಂಟಲ್ ಮೊದ್ಲಿ ಮಾಡೋದು ಸರ್.
ಹಳ್ಳಿ ಮಂದಿ ಎಲ್ಲ ಹಳ್ಳಿ ಮಂದಿ ಮಾಡ್ತಾರೆ. ಹ್ಞೂ ಎಸ್ ಎಸ್, ಹಳ್ಳಿ ಮಂದಿ.
ಅಜ್ಜನ ಜಾತ್ರೆ ಅಂದ್ರೆ ಹಳ್ಳಿಗರಿಂದಾನೇ ನಡೀತಾ ಇರೋದು, ರೈತರಿಂದಾನೇ ಅಲ್ಲ.
ಹೌದು ಹೌದು ಹೌದು. ಮೇನ್ ಅಲ್ಲ, ನಮಗೆ ಮೇನ್ ಹಳ್ಳಿ ನಮಗೆ ಬೆಂಬಲ, ಲೋಕಲ್ ಬೆಂಬಲ ಅದ.
ಹಾಂ, ಯಾಕಂದ್ರ ಇಷ್ಟ. ಹಾಂ
ಬಟ್ ಇವೆಲ್ಲ ಕೊಡೋದು ಮಾಡೋದು, ರೊಟ್ಟಿ ನೋಡಿ ಕಡೆಗೆ ಹೋಗಿ ಕಟ್ ಮಾಡ್ಕೊಂಬರೋದು, ಹೋಳಿಗೆ ಮಾಡೋದೆಲ್ಲ ಅವರ ನೋಡ್ರಿ.
ಹಾಂ, ಹಳ್ಳಿಗ್ರ
ಬಾಲಸ ಕೊಡ್ತಾರ, ರವಾದ ಉಂಡೆ ಕೊಟ್ಟಾರ, ಹೋಳಿಗೆ ಕೊಟ್ಟಾರ, ಬುಂದೆ 20 ಕ್ವಿಂಟಲ್ ಬುಂದೆ. ಅದು ಏನು ಇಂಥ ಐಟಮ್ ಅಂತ ಯಾವ ಇಲ್ಲೇ ಇಲ್ಲ.
ಅಲ್ಲ. ಯಾರೋ ಲಾಸ್ಟ್ ಟೈಮ್ ನಾನು ನೋಡ್ತಿದ್ದೆ ಸರ್, ಮುಸ್ಲಿಂ ಅವ್ರವರು ಮಂಡಳ ಚೀಲ ತಗೊಂಬಂದಾರ.
ಹ್ಞೂ ಅದು ಭಕ್ತಿ, ಅದು ಭಕ್ತಿಗೆ ಯಾವ ಜಾತಿ ಪಂಗಡ ಯಾವೂ ಇಲ್ಲ.
ಹಾಂ, ಅಜ್ಜನ ಜಾತ್ರೆಗೆ ಯಾವ ಜಾತಿ ಧರ್ಮ ಯಾವ್ದೂ ಅಡ್ಡಿಲ್ಲ ಅಂತ.
ಹೌದೌದು, ಭಕ್ತಿ ಧರ್ಮ ಯಾವ ಅಡ್ಡಿ ಇಲ್ಲ. ನಂಗೆ ಹೊಸದಪ್ಪ ಆಟವೆಲ್ಲ ಇಟ್ಟವನು, ಭಕ್ತರಿಗೆ ಆಶೀರ್ವಾದ ಮಾಡ್ಯಾನ.
ಹಾಂ ಸರ್.
ಅದರಿಂದ ಭಕ್ತರು ಅನುಕೂಲ ಆಗ್ಯಾರ, ಕೊಟ್ಟವರು.
ಸರ್ ಈಗ ನಾವೆಲ್ಲಿದ್ದೀವಿ ಸರ್ ಇಲ್ಲಿ?
ಇದ ಮಾದ್ಲಿ ಕಟ್ಟಿದೆ.
ಮಾದ್ಲಿಕಟ್ಟಿ ಅಂದ್ರೆ ಪ್ರತಿ ವರ್ಷನ ಸರ್ ಇದು ಮಾದ್ಲಿಕಟ್ಟಿ?
1 2 3 4 5 6 ಕಟ್ಟೆ ಫುಲ್ ಆಗತ್ತೆ ನೋಡ್ರಿ. ಇಲ್ಲಿ ಇದು ಫುಲ್ ಆಗತ್ತೆ.
ಹೌದಲ್ಲ ಸರ್? ಅಂದ್ರೆ ಪ್ರತಿ ವರ್ಷ ಇಲ್ಲೇ ಮಾದ್ಲಿ, ಮಾದ್ಲಿಗೆ ಅಂತಂದ್ರೆ ಸ್ಪೆಷಲ್ ಆಗಿ.
ಪ್ರತಿ ವರ್ಷ ಇಲ್ಲೇ ಬರ್ತೈತೆ. ಆಯ್ತಾ ಬಂದು ಬರ್ತೈತೆ, ಸಾಯಂಕಾಲ ಐತಾರ ಸಾಯಂಕಾಲ ಬಂದು ಬರ್ತೈತೆ.
ಹ್ಞೂ. ಸೊ 250 ಕ್ವಿಂಟಲ್ ಬಂದು ಮಾದ್ಲಿ ಇಲ್ಲಿ ಮಾಡ್ತೀರಿ?
ಅದು ಇವತ್ತೆಲ್ಲ ತಂದಿದೆ, ಹಳ್ಳಿದ ಅದೆಲ್ಲ ಪೂರ್ತಿ ಹಳ್ಳಿದೆ ಅದು. ಅದು ಇವತ್ತು ನಾ ಆಗಿಬಿಡ್ತಲ್ಲ ಅದು ಪೂರ್ತಿ. ಇದು ನಾವು ಹಾಕಿ ಬಿಡ್ತೀವಿ. ಯಾಕಂದ್ರೆ ಇದು ಕೆಡಬಾರ್ದಲ್ಲ.
ಹಾಂ
ಯಾರು ಏನ ಕೊಡಲಿ ಕೆಡಬಾರ್ದಲ್ಲ.
ಹಾಂ ಸರ್.
ನಾವು ಬಂದ ಕೂಡಲೇ ಇಂಪ್ಲಿಮೆಂಟ್ ಹಾಕಿ ಭಕ್ತರಿಗೆ ಹಾಕಿಬಿಡ್ತೀವಲ್ಲ, ಭಕ್ತರಿಗೆ ಹಾಕಿ ಇವತ್ತು ನಾವು ಹಾಕಿಬಿಡ್ತೀವಿ.
ಓ, ಇದು ಬಂದಂತ ಭಕ್ತರಿಗೆ ಇವತ್ತೇ ಸಮರ್ಪಣೆ ಮಾಡಿಬಿಡ್ತಾರೆ.
ಗುತ್ತೂರು ಮಾದಿ ಅದು.
ಗುತ್ತೂರು, ಬೇವೂರು ಗುತ್ತೂರು ಆಂಜನೇಯನ ದೇವಸ್ಥಾನ ಸೊ ಅಂದ್ರೆ ಲೆಕ್ಕ ಇಲ್ಲ, ಡಬ್ರಿ ಲೆಕ್ಕಕ್ಕೆ ತಗೊಂಬಂದಾರ ರೈತರು.
ಯಾ ಗುತ್ತೂರು ಆಂಜನೇಯ ದೇವಸ್ಥಾನ. ಲೆಕ್ಕ ಇಲ್ಲ, ಡಬಲ್ ಲೆಕ್ಕ ಇರ್ತೈತಿ. ಅವು ಲೆಕ್ಕ ಮಾಡಂಗಿಲ್ಲ. ಒಂದೊಂದು ಏನು ಮಾಡ್ತಾರೆ, ಉಣ ಕೂಡ್ತಾರ, ಒಬ್ಬರು ಮಾದೆ ಮಾಡಿಕೊಡ್ತಾರೆ, ಒಬ್ರು ಕಜ್ಜಿಕಾಯಿ ಮಾಡಿಕೊಡ್ತಾರೆ, ಒಬ್ರು ಹೋಳಿಗೆ ಮಾಡಿಕೊಡ್ತಾರೆ.
ಹಾಂ,
ಯಾವ ಲೆಕ್ಕ ಕ್ವಿಂಟಲು KG ಲೆಕ್ಕ ಇರಂಗಿಲ್ಲ. ಸುಮ್ಕ ನಿಮ್ಗೊಂದು ಅದು ಮಾತ್ರ ಹೇಳ್ತೇನೆ ನಾನು.
ತಗೊಂಬರೋದು ಸುಮ್ಮನೆ ಕಟ್ಟಿಗೆ ಹಾಕೋದು, ಇಲ್ಲಿಂದ ಸೀದಾ ತಾಟಿಗೆ ಹೋಗೋದು.
ಹಾಕಿ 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 ಅಲ್ಲ ಟೋಟಲ್ ಆಗಿ ಇದೇನು ಹೇಳೋದಲ್ಲ, ಅತಿಶಯೋಕ್ತಿ ಅಲ್ಲ, ಇದ್ದಿದ್ದೇ ಹೇಳೋದು ಟೋಟಲ್ ಆಗಿ.
ಗ್ರೇಟ್. ಹ್ಞೂ.
ಸ್ನೇಹಿತರೆ, ಇದು ನಮ್ಮ ಅಜ್ಜನ ಜಾತ್ರೆಯ ಪೂರ್ವಭಾವಿ ಸಿದ್ಧತೆಗಳಿವೆ. ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ ಅಜ್ಜನ ಜಾತ್ರೆ ಇನ್ನೂ ಶುರುವಾಗಿಲ್ಲ. ಅಜ್ಜನ ಜಾತ್ರೆ ಶುರುವಾಗಕ್ಕೆ ಇನ್ನೂ 3 ದಿನ ಟೈಮ್ ಇದೆ. ಅದಕ್ಕಿಂತ ಮುಂಚೆ ನಮ್ಮ ಅಜ್ಜನ ಜಾತ್ರೆಯಲ್ಲಿ ಏನೇನು ಸಿದ್ಧತೆಗಳಾಗಿದ್ದಾವೆ ನಿಮ್ಗೆಲ್ಲರಿಗೂ ಪರಿಚಯ ಮಾಡಿಕೊಡೋಣ, ತೋರಿಸೋಣ ಅಂತ ಬಂದಿದ್ದು. ಬನ್ನಿ, ಈಗ ಆ ಕಡೆ ಇನ್ನೂ ದಾಸೋಹದಲ್ಲಿ ಏನೇನು ಸೇವೆಗಳು ನಡೀತಾ ಇದ್ದಾವೆ ಅಂತ ನೋಡ್ಕೊಂಬರೋಣ. ಹಂಗೆ ನನ್ನ ಕಡೆಯಿಂದ ಸರ್ಗೆ ತುಂಬ ಧನ್ಯವಾದಗಳನ್ನ ಹೇಳ್ಬೇಕು.
ನಮಸ್ಕಾರ.
ಅವ್ರು ಭಾಳ ನಮಗೆ ಪ್ರೋತ್ಸಾಹ ಕೊಟ್ಟಿದ್ದಕ್ಕೋಸ್ಕರ. ಸಿಗೋಣ.
Thank you, thank you, thank you, thank you.